ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Sathya Ashi YouTube ಚಾನಲ್ನ. ಇವತ್ತಿನ ವಿಷಯ ಏನಪ್ಪ ಅಂದರೆ ಕೈಯಲ್ಲೇ ಮಾಡಿರುವಂಥ ಗ್ರೀನ್ ಸ್ಟೋನ್ ಉಂಗುರಗಳನ್ನ ತೋರಿಸ್ತೀನಿ. 5 ಉಂಗುರ ಮಾಡಿದ್ದೀನಿ, ನೋಡ್ಬೋದು. ಕೈಯಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಯಾವುದೇ ಹೊಸ ಉಂಗುರ ಆಗಿರಲಿ ನಾನು ಕೈಯಲ್ಲಿ ಹಾಕ್ಕೊಂಡು ಫಸ್ಟು ಟೆಸ್ಟ್ ಮಾಡ್ತೀನಿ. ಯಾಕಂದರೆ ಒಳಗಡೆ ಕೊಯ್ಯೋದು ಚುಚ್ಚೋದು ಅಂತ ಹೇಳ್ತಾ ಇರ್ತಾರೆ ಕಸ್ಟಮರ್ಸು, ಅದಕ್ಕೋಸ್ಕರ ಚೆಕ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇದು ಉಂಗುರಗಳು ಕೈಯಲ್ಲಿ ಮಾಡಿರೋ ಉಂಗುರಗಳು ತುಂಬ ಬಾಳಿಕೆಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಸ್ಟೋನ್ ಉಂಗುರ ಇದು. 5 ಉಂಗುರ ಮಾಡಿದ್ದೀನಿ, 5 ಥರ ಡಿಸೈನ್ ಮಾಡಿದ್ದೀನಿ. ಈ ಫ್ಯಾನ್ಸಿ ಡಿಸೈನ್ಗಿಂತ ತುಂಬ ಚೆನ್ನಾಗಿರುತ್ತೆ, ಪ್ಲಸ್ ಬಾಳಿಕೆಗೆ ಚೆನ್ನಾಗಿ ಬರುತ್ತೆ ಉಂಗುರಗಳು. ನೀವು ಯಾವ್ಯಾವ ಉಂಗುರ ತಗೊಳ್ಳಿ, ಮಿನಿಮಮ್ ಗ್ಯಾರಂಟಿ ಅಂದರೆ ಒಂದು 10 ವರ್ಷ ಯೂಸ್ ಮಾಡ್ಬೋದು ಕೈಯಲ್ಲಿ ಹಾಕ್ಕೊಂಡು. ಕಲರು ಡಲ್ ಆಗೋದು, ಇದು ಕಲ್ಲಿಂದ ಕಲರು ಸ್ವಲ್ಪ ಡಲ್ ಆಗೋದು ಆ ಥರ ಏನು ಬರಲ್ಲ. ಗೋಲ್ಡ್ ಸ್ವಲ್ಪ ಸೌದೋಗ್ಬೋದು ಅಷ್ಟೇ, ಬಿಟ್ಟರೆ ಬಾಳಿಕೆಗೆ ಚೆನ್ನಾಗಿ ಬರುತ್ತೆ. ಅದೇ ಫ್ಯಾನ್ಸಿ ಡಿಸೈನ್ ತೊಗೊತೀರಿ, ಈ ಕಾಲದಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ಸು ಅಂತ ನೋಡ್ತಾ ಇರ್ತೀರ ಎಲ್ಲರೂ. ಫ್ಯಾನ್ಸಿ ಡಿಸೈನ್ಸು ಜಾಸ್ತಿ ದಿನ ಬಾಳಿಕೆಗೆ ಬರಲ್ಲ. ಒಂದೆರಡು ವರ್ಷ ಯೂಸ್ ಮಾಡಿದ ತಕ್ಷಣ ಕಲ್ಲೆಲ್ಲ ಡಲ್ ಆಗಿಬಿಡುತ್ತೆ, ವೈಟ್ಗೆ ಆಗ್ಬಿಡುತ್ತೆ. ಬಟ್ ಬಾಳಿಕೆನೂ ಅಷ್ಟು ಚೆನ್ನಾಗಿ ಬರಲ್ಲ, ದಂಡಿ ಎಲ್ಲ ಕಟ್ಟಾಗ್ಬಿಡುತ್ತೆ, ಹಿಂದ್ಗಡೆ ಎಲ್ಲ ಸೌದೋಗ್ಬಿಡುತ್ತೆ, ಹಿಂದ್ಗಡೆ ಈ ಥರ ಬರುತ್ತಲ್ಲ ಸೌದೋಗ್ಬಿಡುತ್ತೆ. ನೋಡ್ಕೊಳ್ಳಿ, ಈ ಥರ ಕೈಯಲ್ಲಿ ಮಾಡಿರೋ ಉಂಗುರಗಳು ತಗೊಂಡ್ರೆ ಚೆನ್ನಾಗಿ ಬಾಳಿಕೆಗೆ ಬರುತ್ತೆ. ಅದರಿಂದಾನೇ ಹೇಳ್ತಾ ಇರೋದು. ನೀವು ಕಲ್ಲು ತೂಕ ಹೋಗುತ್ತೆ ಅಂತ ಕೆಲವರು ಅನುಮಾನ ಪಡ್ತಾರೆ. ಕಲ್ಲು ತೂಕ ಬರೋದಂದ್ರೆ ಕೆಲವು ಅಂಗಡಿಗಳಲ್ಲಿ ಮೈನಸ್ ಕೊಡ್ತಾರೆ, ಕೆಲವು ಅಂಗಡಿಗಳಲ್ಲಿ ಕಲ್ಲಿನ ತೂಕದಲ್ಲೇ ಅದು ಮಾಡಿರೋ ಲೇಬರ್ ಎಲ್ಲ ಇದು ಅಡ್ಜಸ್ಟ್ ಮಾಡ್ತಾರೆ. ನೀವು ನೋಡಿ, ಕಸ್ಟಮರು ತಿಳ್ಕೊಬೇಕು, ನೀವು ಈ ಥರವೆಲ್ಲ ತಿಳ್ಕೊಬೇಕು. ಯಾಕಂದ್ರೆ ಕಲ್ಲಿನ ತೂಕ ಎಷ್ಟು ಬರುತ್ತೆ ಅಂತ ಅವ್ರನ್ನೇ ಕೇಳಿ ಹೇಳ್ತಾರೆ. ಅಲ್ಲ ಅಂದ್ರೆ ಕಲ್ಲಿನ ತೂಕ ಮೈನಸ್ ಮಾಡಿಬಿಟ್ಟು ಪರ್ಸೆಂಟೇಜ್ ಎಷ್ಟು ಅಂತ ಆ ಉಂಗುರ ತಗೊಳ್ಳಿ. ಅವಾಗ ಆ ಥರ ತಗೊಂಡ್ರೆ ಕರೆಕ್ಟ್ ಆಗಿರುತ್ತೆ. ಇವಾಗೆಲ್ಲ ನೀವು ಕಲ್ಲು ಯಾವುದೇ ಕಲ್ಲಿರಲಿ, ಒಡವೆ ಅಂಗಡಿಗಳಲ್ಲಿ ಕಲ್ಲಿನ ತೂಕ ಮೈನಸ್ ಕೊಟ್ಟೆ 90% ಮೈನಸ್ ಕೊಟ್ಟೆ ಅದು ಪರ್ಸೆಂಟೇಜು ಸ್ವಲ್ಪ ಜಾಸ್ತಿ ಆಗ್ತಾರೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ. ನಮ್ಮಂಥ ಅಂಗಡಿಗಳಲ್ಲಿ ಬಂದರೆ ಸ್ವಲ್ಪ ಕಮ್ಮಿ ಇರುತ್ತೆ. ಏನು ನೋಡಿಕೊಂಡು ಅದನ್ನು ತಿಳ್ಕೊಬೇಕ್ರಿ. ಯಾವುದೇ ಆಗಿರಲಿ ಅದ್ರ ಬಗ್ಗೆ ತಿಳುವಳಿಕೆ ಇದ್ರೆ ನಿಮಗೆ ಯಾವ ಅಂಗಡಿಯವರು ಮೋಸ ಮಾಡೋಕ್ಕಾಗಲ್ಲ. ನಮ್ಗೆ ಗೊತ್ತಿಲ್ಲ ಅಂದ್ರೆ ಅವ್ರು ಮೋಸ ಮಾಡೋಕ್ಕೆ ತುಂಬಾ ಈಸಿ ಅನ್ಸುತ್ತೆ. ನಂಗೆ ಗೊತ್ತಿರೋ ಪ್ರಕಾರ ಅಷ್ಟೇನೆ. ಯಾವ್ದ್ರ ಬಗ್ಗೆ ಆಗಿರ್ಲಿ ತಿಳ್ಕೊಳ್ಳಿ ಫಸ್ಟ್. ಬಂಗಾರ ಅಂದ್ರೆ ಏನು, ಬಂಗಾರ ಹಂಗಿರುತ್ತೆ, 24 ಅಂದ್ರೆ ಏನು, 22 ಕ್ಯಾರೆಟ್ ಅಂದ್ರೆ ಏನು, 24 ಅಂದ್ರೆ 100, 22 ಅಂದ್ರೆ 916, 18 ಕ್ಯಾರೆಟ್ ಒಂದು ಬರುತ್ತೆ, 18 ಕ್ಯಾರೆಟ್ ಅಂದ್ರೆ ಏನು, KDM ಅಂದ್ರೆ ಏನು, ಇವೆಲ್ಲ ಬಗ್ಗೆ ತಿಳ್ಕೊಂಡಿದ್ರೆ ನಿಮ್ಗೆ ಬಂಗಾರ ತಗೊಳ್ಳೋದಕ್ಕೆ ತುಂಬಾ ಈಸಿ ಆಗಿರುತ್ತೆ. ಆ ಥರ ಅದ್ರ ಬಿಟ್ಟು ನೀವು ಬಂಗಾರ ಹೋಗಿ ಅಂಗಡಿಯಲ್ಲಿ ಕೇಳ್ತೀರಾ ರೇಟ್ ಎಷ್ಟು ಅಂತ ಕೇಳ್ತೀರಾ, ಅದು 10,000 ಇಲ್ಲ 9,000 ಅಂತ ಹೇಳ್ತಾರೆ. ಆ 10,000ನ ಅಲ್ಲಿ 8,000ಕ್ಕೆ ಕೊಡ್ತಾರೆ, 8,500ಕ್ಕೆ ಕೊಡ್ತಾರೆ ಅಂತ ಕೇಳ್ತಾರೆ. ನಾರ್ಮಲ್ ಆಗಿ ಅಂಗಡಿ ಪ್ರತಿಯೊಬ್ಬ ಗಿರಾಕಿನೂ ಕೇಳೋದು ಇದೇನೆ.
ಅದ್ರ ಟಚ್ ಏನಿರುತ್ತೆ ಏನು ಅಂತ ಯಾರಿಗೂ ಗೊತ್ತಿರಲ್ಲ. 100 ಜನರಲ್ಲಿ ಒಂದು 10 ಜನಕ್ಕೆ ಗೊತ್ತಿರುತ್ತೆ 916 ಅಂದ್ರೆ ಏನು, KDM ಅಂದ್ರೆ ಏನು ಅಂತ. ಆ ಥರ ಇರುವಾಗ ಕೆಲವರೊಂದು ಹೋಗಿ ಬಂಗಾರ ರೇಟ್ ಕೇಳ್ತಾರೆ, ಅದರಿಂದ ಒಂದು 9,000 ಹೇಳ್ತಾರೆ. ಇವಾಗ 9,000 ಅಂದ್ರೆ ಒಂದು 500 ರೂಪಾಯಿ ಕಮ್ಮಿ ಕೊಡ್ತೀವಿ ಅಂದ್ರೆ ಹ್ಞೂ ಸರಿ ಕೊಡಿ ಅಂತ. ಇದು ಕಲ್ಲಿನ ತೂಕ ಇರುತ್ತೆ, ಅದರಲ್ಲಿ ಪ್ಲಸ್ ವೇಸ್ಟೇಜ್ ಹಾಕ್ತಾರೆ, ಪರ್ಸೆಂಟೇಜ್ ವೇಸ್ಟೇಜ್ ಹಾಕ್ತಾರೆ. ಅದೆಲ್ಲ ತಿಳ್ಕೊಬೇಕು. ತಿಳ್ಕೊಂಡಿರೋ ನೀವು ಹೋಗಿ ತಗೊಂಡ್ರೆ ಯಾರಾಗ್ಲಿ ಯಾವ ಅಂಗಡಿ ಅವರಾಗ್ಲಿ ಮೋಸ ಮಾಡೇ ಮಾಡ್ತಾರೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮೋಸ ಮಾಡೋದು ಮಾತ್ರ ಖಂಡಿತ. ಅದಕ್ಕೆ ಹೇಳೋದು, ಯಾವುದ್ರ ಬಗ್ಗೆ ಆಗಿರ್ಲಿ ಮೊದಲು ತಿಳ್ಕೊಳ್ಳಿ, ಬಂಗಾರ ಅಂದ್ರೆ ಏನು, ಹೆಂಗಿರುತ್ತೆ, ನಾವು ಹೆಂಗೆ ಪರ್ಚೇಸ್ ಮಾಡಬೇಕು ಅಂತ ಸ್ವಲ್ಪ ತಿಳ್ಕೊಂಡು ಪರ್ಚೇಸ್ ಮಾಡೋಕ್ಕೂ ಮುಂಚೆ ನೀವು ತಿಳ್ಕೊಬೇಕು ಬಂಗಾರದ ಬಗ್ಗೆ. ನಿಮ್ಗೆ ಯಾವುದೇ ಥರದ ಡೌಟ್ ಇದ್ರೂ ಯೂಟ್ಯೂಬಲ್ಲಿ ಕ್ವಶನ್ ಕಾಮೆಂಟಲ್ಲಿ ಕ್ವಶನ್ ಕೇಳಿ, ನಾನು ಆನ್ಸರ್ ಕೊಡ್ತೀನಿ. ಯಾಕಂದರೆ ನನಗೆ ಇವಾಗ ಕೆಲಸದಲ್ಲಿ ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ, ಪ್ರತಿಯೊಂದ್ರ ಬಗ್ಗೆನೂ ಗೊತ್ತಿರುತ್ತೆ. ನಿಮ್ಗೆ ಯಾವುದೇ ಡೌಟ್ ಇದ್ರೂ ಕೇಳಿ, ಯೂಟ್ಯೂಬಲ್ಲಿ ಕೇಳಿ, ನಾನು ತಪ್ಪದೇ ಆನ್ಸರ್ ಮಾಡ್ತೀನಿ. ಸ್ನೇಹಿತರೆ, ಅದ್ರ ಜೊತೆಗೆ ನೋಡ್ಬೋದು name Ring ಒಂದು ಮಾಡಿದ್ದೀನಿ, RM ಅಂತ. ಇದು ಸ್ವಲ್ಪ ಲೇಟೆಸ್ಟ್ ಡಿಸೈನು, ಕೈಯಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿದೆ. ಹಾಲ್ಮಾರ್ಕ್ ಎಲ್ಲ ಆಗಿದೆ ನೋಡ್ಬೋದು, 916 ಅಂತ. ಇದು ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ರೆಡಿಮೇಡ್ ಸಿಗುತ್ತೆ ಅಂಗಡಿಗಳಲ್ಲಿ, ಟೊಳ್ಳದು ಹಾಲೋ ಬರುತ್ತೆ, ಅದು ಲೈಫ್ ಚೆನ್ನಾಗಿ ಬರಲ್ಲ, ಕಟ್ಟಾಗ್ಬಿಡುತ್ತೆ ಬೇಗ ಬೇಗ. ಸುಮ್ಮನೆ ಗಿಫ್ಟ್ ಮಾಡೋದಕ್ಕೆ ಆ ಥರಕ್ಕೆಲ್ಲ ಚೆನ್ನಾಗಿರುತ್ತೆ ಅಷ್ಟೇ. ಈ ಥರ ನೀವು ಸ್ವಲ್ಪ ಗಟ್ಟಿಯಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಲೈಫ್ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಇದು ಸ್ವಲ್ಪ ಅದ್ರ ಜೊತೆಗೆ ಒಂದು ಸಿಂಗಲ್ ಮಂಗಲ್ಯ ಸರ ಮೋಪ್ ಒಂದು ಮಾಡಿದ್ದೀನಿ. ಇದು ಸ್ಪೆಷಲ್ ಏನಪ್ಪ ಅಂದರೆ ಟೂ ಸೈಡ್ ಬರುತ್ತೆ ಕಲ್ಲು, ಟೂ ಸೈಡು ಕಲ್ಲಿರುತ್ತೆ. ಇದು ಒಂಥರ ಬಾಲ್ ಥರ ಇದು. ಮೇಲೆ ಯಾವ ಕಡೆ ತಿರ್ಕೊಂಡ್ರು ನಿಮಗೆ ಕಲ್ಲು ಒಂದೇ ಥರ ಇರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಮಾಡಿರೋದೇ. ಕ್ಯಾಡಲ್ ಮಾಡ್ಬೋದು, ಕ್ಯಾಡಲ್ ಮಾಡಿದ್ರೆ ಇನ್ನು ಸ್ವಲ್ಪ ತೂಕ ಕಮ್ಮಿ ಆಗುತ್ತೆ, ಕೈಯಲ್ಲಿ ಮಾಡಿದ್ರೆ ಸ್ವಲ್ಪ ತೂಕ ಜಾಸ್ತಿ ಆಗುತ್ತೆ. ನಾನು ಮಾಡಿರೋದ್ರಿಂದ ಸ್ವಲ್ಪ ತೂಕ ಜಾಸ್ತಿ ಆಗಿರುತ್ತೆ, ಲೈಫು ಚೆನ್ನಾಗಿರುತ್ತೆ, ಕಲ್ಲು ಡಲ್ ಆಗಲ್ಲ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದು ಮಂಗಲ ಸರದ ಸೈಡ್ ಮೋಪ್ ಅಂತ ಕರಿತೀವಿ ಇದನ್ನ, ಮಂಗಲ ಚೈನ್ಗೆ ಹಾಕ್ಕೊಳ್ಳೋದು. ಈ ಥರ ಹೊಸ ಹೊಸ ಡಿಸೈನ್ಸ್ ಏನಾದರೂ ನೋಡಬೇಕಾಗಿದ್ರೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಿಮಗೆ ಗೋಲ್ಡಲ್ಲಿ ಯಾವುದೇ ಡೌಟ್ ಇದ್ರೂ ಇದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ ಈ ವಿಡಿಯೋ, ಒಡವೆ ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು, ಯಾವ ಉಂಗುರ ಇಷ್ಟ ಆಯಿತು, ಇದು ಮೋಪ್ ಇಷ್ಟ ಆಯಿತಾ, name Ring ಇಷ್ಟ ಆಯಿತಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನಿಮ್ಗೆ ಯಾವುದಾದ್ರೂ ಒಡವೆ ಬೇಕಂದರೆ ನಮ್ಮ ಅಂಗಡಿಗೆ ಒಂದ್ಸತಿ ವಿಸಿಟ್ ಮಾಡಿ. ಚಿಂತಾಮಣಿಯಲ್ಲಿ ಇದೆ ನಮ್ಮ ಅಂಗಡಿ. ಫೋನ್ ನಂಬರೆಲ್ಲ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ತಪ್ಪದೇ ಕಾಂಟ್ಯಾಕ್ಟ್ ಮಾಡಿ. ಈ ಥರ ಒಡವೆ ನಿಮಗೆ ಬಾಳಿಕೆ ಬರುವಂಥ ಒಡವೆಗಳನ್ನ ಮಾಡಿಕೊಡ್ತೀನಿ. ನೀವು ಯಾವುದೇ ಡಿಸೈನ್ ಕೊಟ್ಟರು ಮಾಡ್ಕೊಡ್ತೀನಿ, ಕ್ಯಾಡಲ್ ಆಗೋ ಡಿಸೈನು ಮಾಡ್ಕೊಡ್ತೀನಿ. ಆದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ನೀಟಾಗಿ ಮಾಡಿಕೊಡ್ತೀನಿ ಕಮ್ಮಿ ವೇಸ್ಟೇಜಲ್ಲಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. Bye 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 bye.